ಇಲ್ಲಿ ನೋಡಿ, ನನ್ನ ಮಾತು, ನನ್ನ talk basically focused on money, money ಬೇಸ್ಡಲ್ಲೇ ಇರತ್ತೆ. ನೀವು ನನ್ನನ್ನು ಸ್ವಾರ್ಥಿ, ತುಂಬ ಮನಿ ಮೈಂಡೆಡ್, ಮೀನ್ ಮೈಂಡೆಡ್ ಅನ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ. This is the biggest need, ತುಂಬ ದೊಡ್ಡ ಅಗತ್ಯ. ನೀವೇನು ಅನ್ಕೊಂಡಿದ್ದೀರಿ, ದುಡ್ಡು ಅಂತ ಅಂದರೆ ಕೆಟ್ಟದು, ಶ್ರೀಮಂತರು ಅಂದರೆ ಕೆಟ್ಟೋರು, ಒಬ್ಬ ಬಡವನಿಗಲ್ಲೇನೋ ತೊಂದರೆ ಆಯಿತು ಅಂದರೆ ಅನುಕಂಪ ಬರುತ್ತೆ, ನಮಗೆ ಬೇಜಾರಾಗತ್ತೆ. ಯಾರೋ ಯೂಟ್ಯೂಬಲ್ಲೆಲ್ಲ ನೋಡ್ರಿ, ಒಬ್ಬ ಪೊಲೀಸ್ನವ್ರು ಯಾರೋ ಬಡವರ ತರಕಾರಿ ಬುಟ್ಟಿ ಕಿತ್ತಾಕಿದ್ರು ಇನ್ನೊಂದು ಮಾಡುದು ಅಂದ್ರೆ ನಮಗೆ ಹರ್ಟ್ ಆಗುತ್ತೆ. ಅದೇ ಒಂದು ಮರ್ಸಿಡಿಸ್ ಬೆಂಜ್ ಬಂದು ಮರಕ್ಕೆ ಡಿಕ್ಕಿ ಹೊಡಿತು ಅಂತ ಅಂದ್ರೆ ನಿಮ್ಗೇನಾಗತ್ತೆ? ಖುಷಿ ಆಗತ್ತೆ, ಹಂಗೆ ಆಗ್ಬೇಕಿತ್ತು ಅನ್ಸುತ್ತೆ. ಶ್ರೀಮಂತನಿಗೆ ಏನಾದ್ರು ತೊಂದರೆ ಆದ್ರೆ ನಮಗೆ ಮಜಾ ಬರ್ತಾ ಇದೆ, ಬಡವನಿಗೆ ತೊಂದರೆ ಆದ್ರೆ ದುಃಖ ಆಗ್ತಾ ಇದೆ. ನಾನು ಹೇಳೋದು Indian that attitude created by the films. ಫಿಲಮ್ಸಲ್ಲಿ ವಿಲನ್ಗಳೆಲ್ಲ ಶ್ರೀಮಂತರಿರ್ತಾರೆ, ಹೀರೋಗಳೆಲ್ಲ ಪುವರ್ ಇರ್ತಾರೆ. ಪುವರ್ ಹೀರೋ ಅವ್ರಿಗೆ ಸವಾಲಾಕಿ ಅವರನ್ನ ಸೋಲ್ಸೋದು ನೋಡಿಸಿ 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 ನಮಗೆ ಫ್ರಮ್ the ಬಂಗಾರದ ಮನುಷ್ಯ ಕಾಲದಿಂದ ಇವತ್ತಿನ KGF ನೋಡಿದ್ರಿ, ಸಲಾರ್ ನೋಡಿದ್ರು ಅದೇ ಕತೆನೆ, ಶ್ರೀಮಂತರ ವಿರುದ್ಧ ಬಡವರ ಹೋರಾಟ. ಇದನ್ನು ತೋರಿಸಿ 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 ಶ್ರೀಮಂತರಂದ್ರೆ ಕೆಟ್ಟೋರು, ಬಡವರಂದ್ರೆ ಒಳ್ಳೆಯವರು ಅಂತ ಆಗಿದೆ. ಬಡವರು ಒಳ್ಳೆಯವರಲ್ಲ ಅಂತಲ್ಲ, the same time ನಿಮ್ಮ ತಲೆಯಲ್ಲಿರ್ಲಿ, ಶ್ರೀಮಂತಿಕೆ ಅನ್ನೋದು ಕೆಟ್ಟದಲ್ಲ. ಕೆಟ್ಟೋರ್ ಕೈಲಿ ದುಡ್ಡಿರೋ ಬದಲು ಯಾರ ಕೈಲಿರ್ಬೇಕು ಆ ದುಡ್ಡು? ಒಳ್ಳೆಯವ್ರ ಕೈಲಿರ್ಬೇಕು. ನಿಮ್ಮ ಕೈಲಿ ಆ ದುಡ್ಡಿದ್ರೆ ಏನೆಲ್ಲ ಆಗ್ತಿತ್ತು, ಏನೆಲ್ಲ ಮಾಡ್ತಿದ್ರಿ. ಆ ಶ್ರೀಮಂತಿಕೆಯನ್ನ ರೆಸ್ಪೆಕ್ಟ್ ಮಾಡಿ. ಸಿಂಪ್ಲಿ ನಾವು ಅದು ಇದು ಪುರಾಣ ಹೊಡಿತೀವಲ್ಲ, ನಮ್ಮ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಒಂದು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದರೆ ಮಿನಿಮಮ್ 10 ರಿಂದ 20 ಲಕ್ಷ ದುಡ್ಡು ಬೇಕು, 20 ಲ್ಯಾಕ್. ಅವಾಗ ನಿಮ್ಮ ಸಿದ್ಧಾಂತ, ಐತಿಹಾಸಿಕ ಪುರಾಣ ನಡೆಯೋದಿಲ್ಲ, ದುಡ್ಡೇ ಬೇಕಲ್ಲಿಗೆ. ಸೊ you start, ದುಡ್ಡು ಅನ್ನೋದು ದೊಡ್ಡ ಮ್ಯಾಟ್ರ್ ಅಲ್ಲ, ಅದು ಸಕ್ಸಸ್ ಜೊತೆಗೆ ಬರುತ್ತೆ ಅನ್ನೋದು ತಿಳ್ಕೊಬೇಕು. ಅದೇನು ಬಿಗ್ ಮ್ಯಾಟ್ರ್ ಅಲ್ಲ. ಯಶಸ್ಸಿನ ಹುಡ್ಕೊಂಡು ಹೋದ್ರೆ ನೀವು ಯಶಸ್ಸಿನ ಜೊತೆ ದುಡ್ಡು ಬರುತ್ತೆ. ದುಡ್ಡಿನ ಇನ್ನೊಂದು ಕೆಟ್ಟ ಗುಣ ಅಂದ್ರೆ ಅದು ಇಲ್ಲದೆ ಇರೋರ್ ಕಡೆ ಬರಲ್ಲ, ಯಾರತ್ರ ಇದೆಯೋ ಅವ್ರ ಕಡೆನೇ ಬರುತ್ತೆ. That is called money attracts money formula ಅಂತ. ನಾನಿವಾಗ ಹೇಳ್ದೆ ನಿಮಗೆ, ನನಗೆ 15 ಜಾಬ್ ಬಂದಿತ್ತು ಅಂತ. ಅದು ಬಿಲ್ಡಪ್ ಕೊಡಕ್ಕೆ ಹೇಳಿದ್ದಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ಆದೆ, ಒಂದು 6,000 ರೂಪಾಯಿ ಸಂಬಳ ಅವಾಗ, 20 ವರ್ಷ ಹಿಂದಿನ ಕತೆ, ಇದೇ ಶಿವಮೊಗ್ಗದಲ್ಲಿ ಪೊಲೀಸ್ ನಾನು. 6,000 ರೂಪಾಯಿ ಸಂಬಳ ಬಂದ ಕೂಡಲೇ ನಮಗನ್ಸುತ್ತೆ ಏನು ಇಲ್ದವನಿಗೆ ಇಷ್ಟು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು. ಹೈಸ್ಕೂಲ್ ಟೀಚರ್ 30,000, 60,000, PU lecturer 80,000, ಸಾಕಾಗಲ್ಲ, ಪ್ರೊಫೆಸರ್ ಲಕ್ಷ. ಒಂದು ಸಕ್ಸಸ್ ಬಂದು ಒಂದಿಷ್ಟು ದುಡ್ಡು ಬಂದ್ಬಿಟ್ರೆ ಅದ್ರ ಕಡೆನೇ ದುಡ್ಡು ಬಂದು ಬಂದು ಸೇರ್ಕೊಳ್ಳೋದು. ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗ್ತಾ ಹೋಗ್ತಾರೆ, ಬಡವರು ಇನ್ನಷ್ಟು ಬಡವರಾಗ್ತಾ ಹೋಗ್ತಾರೆ. ಯಾರ ದಾರಿ ಹಿಡಿತೀರಾ ನೀವು? ಯಾವ ದಾರಿ ಬೇಕು? Rich or poor?
ರಿಚ್ ರೂಟಾ ಪೂರ್ ರೂಟಾ? ಮಾತಾಡಬೇಕು. ರಿಚ್ನೆಸ್ ಕಡೆ ನೀವು ಹೋಗ್ಬೇಕು ಅಂತ ಅಂದ್ರೆ ಸಕ್ಸಸ್ ಬೇಕು. ಸಕ್ಸಸ್ ಬೇಕು ಅಂದ್ರೆ ಈ ಒಂದು ಗರುಡ ಈಗಲ್ ನಿಮಗೆ 7 ಪಾಠ ಹೇಳುತ್ತೆ, 7 ಲೆಸನ್ಸ್. ಇದು ಫಸ್ಟ್ ಗರುಡ ಪಾಠ. ಗರುಡ ಪಾಠ ಕೇಳಿದ ಮೇಲೆ ನೀವು ಸೋಲ್ತಾ ಇದ್ದೀರಾ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಒಂದು 10 ಕ್ವಶನ್ ಇದೆ, ಅದು ಮುಗಿದ ನಂತರ ನಿಮ್ಮ ಜೊತೆ 5 ನಿಮಿಷ ಮಾತಾಡ್ತೀನಿ. ಇಷ್ಟು ನಮ್ಮ session. Very first come to, ಯಾವ ಪ್ರಾಣಿ ನಿಮಗೆ ಪಕ್ಷಿ ತುಂಬ ಇಷ್ಟ? Eagle, parrot. Parrot ಅನ್ನೋರು ಕೈ ಎತ್ತಿ. ಇಷ್ಟ ಆಗ್ತಾ ಇದೆ ಅನ್ನೋರು? ಇಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ. ಈಗಲ್ ಕೈ ಎತ್ತಿ. Okay, down. ಈ ಪ್ಯಾರೆಟ್, ಈ ಪಕ್ಷಿಗಳ ಬಗ್ಗೆ ಭೇದ ಭಾವ ಇಲ್ಲ. ಪ್ಯಾರೆಟ್ ಕೀಳು, ಪಾರಿವಾಳ ಕೀಳು ಅಂತ ಹೇಳಲ್ಲ. ಪರ್ಸ್ನಾಲಿಟಿ ಟೆಸ್ಟ್ ಮಾಡ್ಬೇಕಾದ್ರೆ, ನಾವು ವ್ಯಕ್ತಿತ್ವ ಟೆಸ್ಟ್ ಮಾಡ್ಬೇಕಾದ್ರೆ ನೀವು ಯಾವ ಪ್ರಾಣಿ, ಪಕ್ಷಿ, ಕಾಡು, ಸಮುದ್ರ ಇಷ್ಟಪಡ್ತೀರ ಅನ್ನೋ ಬೇಸಲ್ಲೇ ನೀವು ಎಂಥವ್ರು ಅಂತ ಅರ್ಥ ಮಾಡ್ಕೊಂಡ್ಬಿಡ್ತೀವಿ. 4 ಚಾಯ್ಸ್ ಕೊಡ್ತೀವಿ ನಿಮಗೆ. ಸಮುದ್ರ ಬೇಕಾ, ಕಾಡು ಬೇಕಾ, ಶಿಖರ ಬೇಕಾ ಅಂತ ಏನೋ ಕೊಟ್ಟಾಗ ಸಮುದ್ರ ಬೇಕು ಅಂತ ನೀವು ಚಾಯ್ಸ್ ಮಾಡಿದ್ರಿ ಅಂದ್ರೆ ನಿಮ್ಮ ಮನಸ್ಸು ವಿಶಾಲವಾಗಿದೆ ಅಂತ ಅರ್ಥ. ಶಿಖರ ಬೇಕು ಇಷ್ಟಪಡ್ತಾ ಇದ್ದೀರಾ ಅಂದ್ರೆ ನೀವು ತುಂಬಾ ಎತ್ತರಕ್ಕೆ ಹೋಗಕ್ ಬಯಸ್ತಾ ಇದ್ದೀರಾ ಅಂತ ಅರ್ಥ. ನಿಮ್ಮ ಚಾಯ್ಸ್ ಒಳಗೆ ನಿಮ್ಮ ಮೈಂಡ್ ಸ್ಟಡಿ ಮಾಡ್ತೀವಿ. ಈಗ ನಾನು ಚಾಯ್ಸು ಈಗ ಹೇಳ್ತಾ ಇದ್ದೀನಿ, ಮೊದಲೇ ಹೇಳಿದ್ರೆ ನೀವು ಯೋಚನೆ ಮಾಡ್ತಿದ್ರೇನೋ. ಈಗಾಗಲೇ ಕೆಲವರು ಪ್ಯಾರೆಟ್ ಕೈ ಎತ್ಬಿಟ್ಟಿದ್ದೀರಾ. ಪ್ಯಾರೆಟ್ ಇಷ್ಟಪಡೋರು ಯಾಕೆ ಇಷ್ಟಪಡ್ತಾರೆ ಅಂದ್ರೆ ಚಂದ ಕಾಣತ್ತು ಒಂದು, ಸಿಕ್ಕಾಪಟ್ಟೆ ಮಾತಾಡುತ್ತೆ ಎರಡು. ಅಲ್ಲಿಗೆ ನೀವು ಸಿಕ್ಕಾಪಟ್ಟೆ ಮಾತಾಡೋರು ಅದನ್ನ ಇಷ್ಟಪಡ್ತಾ ಇರ್ತೀರಾ ಅಂದ್ರೆ ಟಾಕಿಂಗ್ ಪೀಪಲ್. ನಾವ್ ಹೇಳೋದು ಟಾಕ್ ಮಾಡ್ಬೇಕಾ, ಚಾಟ್ ಮಾಡ್ಬೇಕಾ, ಅಥವಾ ಪ್ಯಾರೆಟ್ ಥರನೇ ಬದುಕಬೇಕಾ, ಪಕ್ಷಿ ಪ್ರಪಂಚದ ಕಿಂಗ್ ಆಗ್ಬೇಕಾ ಅಂತ. ಬೈಬಲ್ ತಗೊಳ್ರಿ, ಬೈಬಲಲ್ಲಿ ಗಾಡ್ ಹೇಳ್ತಾರೆ I am the eagle ಅಂತಾರೆ, not I am the parrot, I am the dove, I am the sparrow ಹೇಳಲ್ಲ. ದೇವರು ಕೂಡ ಗರುಡನ ಜೊತೆಗಿರ್ತಾರೆ, ದೇವರು ಕೂಡ, ದೇವತೆಗಳು ಕೂಡ ಸಿಂಹದ ಜೊತೆಗಿರ್ತಾರೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ದುರ್ಗಿ ಮಾರಿ ಎಲ್ಲ ಅವರೆಲ್ಲ ಜಿಂಕೆ ಜೊತೆ ಕುತ್ಕೊಂಡಿರಲ್ಲ. ಯಾರ ಜೊತೆ ಕುತ್ಕೊಂಡಿರ್ತಾರೆ? ಸಿಂಹದ ಜೊತೆ ಕುತ್ಕೊಂಡಿರ್ತಾರೆ. ಪಕ್ಷಿಗಳು ವಿಷ್ಣು ದೇವಸ್ಥಾನಕ್ಕೆ ಹೋಗ್ರಿ, ಯಾರ ಜೊತೆ ಇರ್ತಾನೆ? ಗರುಡ ಜೊತೆ ಇರ್ತಾನೆ. ನೀವು ಅಷ್ಟೇ ಸ್ಮಾಲ್ ಮೆಂಟ್ಯಾಲಿಟಿ, ಈ ಮಜಾ ಮಾಡೋ ಮೆಂಟ್ಯಾಲಿಟಿಯಿಂದ switch to Garuda mentality, lion ಮೆಂಟ್ಯಾಲಿಟಿಗೆ ಬರ್ಬೇಕು. ಅದಕ್ಕೆ ಬಂದ್ರಿ ಒನ್ಸ್ ಅಂತ ಅಂದ್ರೆ ನಿಮ್ಮನ್ನು ಬೀಟ್ ಮಾಡಕ್ ಯಾರ ಕೈಲೂ ಆಗಲ್ಲ. ಇದು ಆಲ್ ರಿಲಿಜನ್ ಪ್ರೂವ್ ಮಾಡಿರೋದು, ನಾನು ಪ್ರೂವ್ ಮಾಡ್ತಾ ಇರೋದಲ್ಲ. Let's learn.
ಒಬಾಮ ಅವರು ಒಂದು ಮಾತು ಹೇಳ್ತಾರೆ, ಇದು ಬೇರೆ ಬೇರೆಯವ್ರು ತಗೊಂಡೋದು ಸ್ಪಿನ್ ಮಾಡಿದ್ದಾರೆ. ನೀವು ಈಗಲ್ ಆಗಬೇಕು ಅಂತ ಅಂದರೆ ದೊಡ್ಡದಾಗಿ ಹಾರಿ ಎತ್ತರಕ್ಕೆ ರೀಚ್ ಆಗಬೇಕು ಅಂತ ಬಯಸಿದ್ರೆ don't waste time with ducks ಅಂತ ಹೇಳ್ತಾರೆ. ಅಂದರೆ ಡಕ್ಸ್ ಇದೆಯಲ್ಲ, ಬಾತುಕೋಳಿಗಳು ಕೆಟ್ಟವಲ್ಲ, ಬಾತುಕೋಳಿ ಅದ್ರ ಪಾಡಿಗೆ ಅದು ಗುಡ್ಡೆ. ಬಟ್ ನೀವು ಸಾಧಕರು ಆಗಬೇಕು ಅಂದ್ಕೊಂಡಾಗ don't waste your time with ducks. ಆದರೆ ನೀವೇನು ಏನೋ ಸಾಧಿಸ್ಬೇಕು, ಇನ್ನು ಇಷ್ಟು ವರ್ಷಕ್ಕೆ ಇಂಥ ದೊಡ್ಡ ನರ್ಸಿಂಗ್ ಅಚೀವ್ಮೆಂಟ್ ಮಾಡಬೇಕು, ಇನ್ನೇನೋ ಮಾಡಬೇಕು ಆಸೆ ಇದೆ. ಆದರೆ ನಿಮ್ಮೆಲ್ಲರಿಗೂ ನೋಡ್ತಾ ನೋಡ್ತಾ ಆಗೋಗಿದೆ ಏನದು ಮುಂದೇನು ಶಾನೆ ಪಿರುತಿ ಎಲ್ಲ ಗೊತ್ತು ನಿಮಗೆ. ಅಂದರೆ ನಿಮ್ಮ ಅಚೀವ್ಮೆಂಟ್ ಬಿಗ್ಗಿದೆ, ನೀವು ಪ್ಲೇ ವಿತ್ the ducks. ಅದು ಆಗಬಾರ್ದು. ಅದನ್ನು ಆಗಬಾರ್ದು ಅಂದರೆ ಗರುಡ ಪುರಾಣ ಕಲಿಬೇಕು ನೀವು. ಇದು ಗರುಡ ಪುರಾಣ ಅಂದರೆ ಪುರಾಣದಲ್ಲಿರೋದಲ್ಲ, ನಾವು ಕ್ರಿಯೇಟ್ ಮಾಡಿರೋ ಒಂದು ಸ್ಮಾಲ್ ಸ್ಟೋರಿ.